ಜೈ ಹಿಂದ್ ದೋಸ್ತು, welcome to my channel. ನಾನು ನಿಮ್ಮ ಗಗನ್. ಆರ್ ಆರ್ ಬಿ ಒಳಗೆ ಜೂನಿಯರ್ ಇಂಜಿನಿಯರ್ಗಳಲ್ಲಿ ಅನೇಕ ಹುದ್ದೆಗಳು ಖಾಲಿ ಇರುವುದರಿಂದ ಆನ್ಲೈನ್ ಮೂಲಕ ಅಪ್ಲಿಕೇಶನನ್ನು ಕರೆದಿದ್ದಾರೆ. ಇವು ಟೋಟಲ್ ಪೋಸ್ಟ್ ಎಷ್ಟು ಅದಾವ, ಇದರ ಸೆಲೆಕ್ಷನ್ ಪ್ರೊಸೆಸನ್ನು ಯಾವ ರೀತಿ ನಡೆಸಲಾಗ್ತದ, ಇದಕ್ಕೆ ಸಿಲೆಬಸ್ ಏನೇನು ಕೊಟ್ಟಿರ್ತಾನೆ, ಈ ಜಾಬ್ಗೆ ಯಾರೆಲ್ಲ ಅಪ್ಲಿಕೇಶನನ್ನು ಹಾಕ್ಬೋದು, ಅಪ್ಲಿಕೇಶನ್ ಹಾಕಕ್ಕೆ ಎಜುಕೇಷನ್ ಏನೇನನ್ನು ಹೊಂದಿರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಫಸ್ಟ್ ಒನ್ ಎಷ್ಟು ಏನಂದ್ರೆ R R B J E junior engineer new recruitment ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವು ಟೋಟಲ್ ಪೋಸ್ಟ ಎಷ್ಟು ಬಂದಾರ ಅಂದ್ರೆ ಇವು ಟೋಟಲ್ ಪೋಸ್ಟ ಏಳು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಪೋಸ್ಟ್ಗಳ ಖಾಲಿ ಅದಾವಂತ ರಿಕ್ರೂಟ್ಮೆಂಟನ್ನು ಬಿಟ್ಟಿದ್ದಾರೆ. ಇವು ಯಾವ ಹುದ್ದೆಗಳಲ್ಲಿ ಪೋಸ್ಟ್ ಖಾಲಿ ಅದಾವ ಅಂತಂದ್ರೆ ಜೆ ಇ ಜೂನಿಯರ್ ಇಂಜಿನಿಯರ್ ಮತ್ತು ಡಿ ಎಮ್ ಎಸ್ ಮತ್ತು ಸಿ ಎಮ್ ಎ ಮತ್ತು ಕೆಮಿಕಲ್ ಸೂಪರ್ವೈಸರ್ ಅಂತ ಈ ಅನೇಕ ಹುದ್ದೆಗಳಲ್ಲಿ ಇವು ಏಳು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಪೋಸ್ಟ್ಗಳ ಖಾಲಿ ಅದಾವಂತ ರಿಕ್ರೂಟ್ಮೆಂಟ್ ಬಿಟ್ಟಿದ್ದಾರೆ. ಹೊಳ್ಳಿ ಇದ್ರದ ಅಪ್ಲೈ ಡೇಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ ಅಪ್ಲೈ ಡೇಟ ಆಲ್ರೆಡಿ ಇದೆ, ಇವಾಗ ಸ್ಟಾರ್ಟ್ ಆಗೈತಿ. ಅಂದ್ರೆ ಜುಲೈ ಮೂವತ್ತು ಜುಲೈ ಮೂವತ್ತರಂದ ಅಪ್ಲೈ ಡೇಟ ಇದು ಆನ್ಲೈನ್ ಮೂಲಕ ಸ್ಟಾರ್ಟ್ ಆಗೈತಿ. ಇದು ಎಲ್ಲಿವರೆಗೆ ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಸ್ಟಾರ್ಟ್ ಇರುತ್ತಂತಂದ್ರೆ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಕೂಡ ಆನ್ಲೈನ್ ಮೂಲಕ ಇದು application R R B J ಇದ ಸ್ಟಾರ್ಟ್ ಇರ್ತದೆ. ಯಾರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕಲು ಬಯಸ್ತಿರಲ್ಲ ಅವರ ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು. ಹೊಳ್ಳಿ ಅಪ್ಲೈ ಡೇಟ್ ಆದ ನಂತರ ಏನೈತಂದ್ರೆ ಫೀ ಕೂಡ ಅಂದ್ರೆ ಚನಲ್ ಕೂಡ ಇದಕ್ಕೆ ಕೊಟ್ಟಿದ್ದಾನೆ. ಚನಲ್ ಯಾವ ರೀತಿ ಐತೆ ಅಂತಂದ್ರೆ P general O B C ಮತ್ತು ಇ ಡಬ್ಲ್ಯೂ ಎಸ್ ಅವರಿಗೆ ಐದುನೂರು ರೂಪಾಯಿ ಚನಲನ್ನು ಕಟ್ಟಬೇಕಾಗ್ತದ. ಹೊಳ್ಳಿ ಅದರ್ಸ್ ಅದರ್ಸ್ ಅಂದ್ರೆ ಅಲ್ಪಸಂಖ್ಯಾತರಿಗೆ ಏಳ್ನೂರ ಐವತ್ತು ರೂಪಾಯಿನ ಡಿ ಡಿ ಇಟ್ಟಿದ್ದಾರೆ. ಇನ್ನು ಫೀ ಆದ ನಂತರ ಏನೈತಂದ್ರೆ ಏಜ್ ಏಜ್ ಎಷ್ಟಿದ್ದವ್ರು ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು ಅಂತಂದ್ರೆ ಹದಿನೆಂಟು ಹದಿನೆಂಟು ಮೇಲ್ಪಟ್ಟವರು ಮತ್ತು ಮೂವತ್ತಾರು ವರ್ಷದ ಒಳಗಿನವರು ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು. ಅದೇ ರೀತಿ ರಿಲ್ಯಾಕ್ಷನ್ ಕೂಡ ಕೊಡಲಾಗೈತಿ. ಒ ಬಿ ಸಿ ಅವರಿಗೆ ಮೂರು ವರ್ಷಗಳ ಸಡಿಲಿಕೆಯನ್ನು ಕೊಡಲಾಗಿರ್ತೈತಿ ಏಜ್ ಒಳಗೆ. ಅದೇ ರೀತಿ ಅಲ್ಪಸಂಖ್ಯಾತರಿಗೆ ಎಸ್ ಸಿ ಎಸ್ ಟಿದವರಿಗೆ ಐದು ವರ್ಷಗಳ ಸಡಿಲಿಕೆಯನ್ನು ಇದರಲ್ಲಿ ಕೊಡಲಾಗಿರ್ತೈತಿ. ಇನ್ನು ರಿಲ್ಯಾಕ್ಷನ್ ಆದ ನಂತರ ಏನೈತೆ ಅಂದ್ರೆ ಕ್ವಾಲಿಫಿಕೇಷನ್. ಈ ಅಪ್ಲಿಕೇಶನ್ ಹಾಕಕ್ಕೆ ಆರ್ ಆರ್ ಬಿ ಜೂನಿಯರ್ ಇಂಜಿನಿಯರ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ಏನೇನು ಹೊಂದಿರ್ಬೇಕಂತಂದ್ರೆ ಇದಕ್ಕೆ ಕಂಪಲ್ಸರಿ ಡಿಪ್ಲೊಮಾ ಮುಗ್ದಿರ್ಬೇಕು. ಡಿಪ್ಲೊಮಾ ಮುಗಿದವರು ಮಾತ್ರ ಈ ಜಾಬ್ಗೆ ಅಪ್ಲಿಕೇಶನನ್ನು ಹಾಕಲು ಎಲಿಜಿಬಿಲಿಟಿಯನ್ನು ಹೊಂದಿರ್ತಾರೆ. ಟೆಂತ್ ಪಾಸ್ ಆದವರು ಮತ್ತು ಪಿ ಯು ಸಿ ಪಾಸ್ ಆದವರಿಗೆ ಈ ಅಪ್ಲಿಕೇಶನ್ ಹಾಕಲು ಎಲಿಜಿಬಿಲಿಟಿಯನ್ನು ಹೊಂದಿರುವುದಿಲ್ಲ. ಓನ್ಲಿ ಡಿಪ್ಲೊಮಾ ಯಾರು ಮುಗಿಸಿರ್ತಾರಲ್ಲ ಅವರ ಅಪ್ಲಿಕೇಶನನ್ನು ಈ ಜಾಬ್ಗೆ ಹಾಕ್ಬೋದು. ಹೊಳ್ಳಿ ಇದ್ರದ selection process R R B J ಇದ ಜೂನಿಯರ್ ಇಂಜಿನಿಯರ್ದ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ನಡೆಸಲಾಗ್ತದ ಅಂತಂದ್ರೆ ಮೊದಲನೇದಾಗಿ C B T C B T first C B T ಅಂತಂದ್ರೆ ಏನಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಐತಿ. ಆದ ನಂತರ ಸಿ ಬಿ ಟಿ ಸೆಕೆಂಡ್ ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಸೆಕೆಂಡ್ ಅಂದ್ರೆ ಮೊದಲನೇದಾಗಿ ಒಂದೇ ಎಕ್ಸಾಮ್ ಇರ್ತೈತಿ ಸಿ ಬಿ ಟಿಗೆ, ಅಂದ್ರೆ ಕಂಪ್ಯೂಟರ್ ಮುಖಾಂತರ. ಆದ ನಂತರ ಎರಡನೇ ಎಕ್ಸಾಮ್ ಕೂಡ ಸಿ ಬಿ ಟಿ ಮುಖಾಂತರ ನಡೆಸಲಾಗ್ತದೆ. ಇವು ಎರಡು ಎಕ್ಸಾಮು ಒಂದೇ ದಿನ ನಡೆಸಲಾಗ್ತದೆ. First one C B T one ಇರುತ್ತೆ, ಆದ ನಂತರ ಸಿ ಬಿ ಟಿ ಟು ನಡೆಸಲಾಗ್ತದೆ. ಇವೆರಡು ಎಕ್ಸಾಮ್ ಆದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಬಿಡಲಾಗಿರ್ತೈತಿ. ಹೊಳ್ಳಿ ಸಿ ಬಿ ಟಿಗೆ ಸಿಲೆಬಸ್ ಏನೇನು ಕೊಟ್ಟಿರ್ತಾನೆ ಮತ್ತು ಸೆಕೆಂಡಕ್ಕೆ ಎಕ್ಸಾಮ್ಗೆ ಏನೇನು ಐತೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ನೋಡೋಣ. ಈಗ ಏನೈತೆ ಅಂದ್ರೆ ಇವೆರಡು ಎಕ್ಸಾಮ್ ಮುಗಿದ ನಂತರ ಡಾಕ್ಯುಮೆಂಟ ವೆರಿಫಿಕೇಷನನ್ನು ನಡೆಸಲಾಗ್ತದೆ. ಇದಾದ ನಂತರ ಮೆಡಿಕಲ್ ಚೆಕ್ಕಿಂಗನ್ನು ನಡೆಸಲಾಗ್ತದೆ. ಇನ್ನು C B T first C B C C B T first ಒಳಗೆ ಏನೇನು ಸಿಲೆಬಸ್ ಕೊಟ್ಟಿರ್ತಾನೆ, ಎಷ್ಟು ಮಾರ್ಕ್ಸ್ ಇರ್ತಾವೆ ಅಂತಂದ್ರೆ, ಮೊದಲನೇದಾಗಿ computer based test first syllabus ಏನೈತೆ ಅಂದ್ರೆ ಟೋಟಲ್ ಆಗಿ ನೂರು ಕ್ವಶನನ್ನು ಕೊಡಲಾಗಿರ್ತೈತಿ. ಅದೇ ರೀತಿ ನೂರು ಕ್ವಶನ್ಗೆ ನೂರು ಮಾರ್ಕ್ಸ್ಗಳನ್ನು ಕೊಡಲಾಗಿರ್ತೈತಿ. ಟೈಮಿಂಗ್ ಕೂಡ ಅರವತ್ತು ಮಿನಿಟ ಕೊಡಲಾಗಿರ್ತೈತಿ. ಇದಕ್ಕೆ ನೆಗೆಟಿವ್ ಕೂಡ ಇಟ್ಟಿದ್ದಾರೆ. ನೆಗೆಟಿವ್ ಯಾವ ರೀತಿ ಐತೆ ಅಂದ್ರೆ ಎಸ್ ಎಸ್ ಸಿ ಜಿ ಡಿಗೆ ಜೀರೋ ಪಾಯಿಂಟ್ ಟೂ ರೀ ಇದ್ರೆ ಇದಕ್ಕೆ ಈ ಜಾಬ್ಗೆ ಏನೈತೆ ಅಂದ್ರೆ ನೆಗೆಟಿವ್ ಒನ್ ಬೈ ತ್ರೀಯನ್ನು ಕೊಡಲಾಗೈತಿ. ಅಂದ್ರೆ ಮೂರು ಕ್ವಶನ್ನ ತಪ್ಪಾದ್ರೆ ಒಂದು ರೈಟ್ ಕ್ವಶನ್ ಇದ್ದಿದ್ದು ಕೂಡ ತಪ್ಪಾಗ್ತದೆ. ಆ ರೀತಿ ನೆಗೆಟಿವನ್ನು ಕೊಟ್ಟಿದ್ದಾರೆ. ಹೊಳ್ಳಿ ಇದಕ್ಕೆ C B T first syllabus ಒಳಗೆ ಟಾಪಿಕ್ಸ್ ಯಾವ್ಯಾವ ಬರ್ತಾವಂದ್ರೆ ಫಸ್ಟ್ ಒನ್ ಸಬ್ಜೆಕ್ಟ್ ಮ್ಯಾಥ್ಸ್ ಬರ್ತೈತೆ. ಫಸ್ಟ್ ಒನ್ ಮ್ಯಾಥ್ಸ್ ಬರುತ್ತೆ. ಇವು ಮ್ಯಾಥ್ಸ್ ಮೂವತ್ತು ಕ್ವಶನನ್ನು ಕೊಡಲಾಗಿರ್ತೈತಿ. ಹೊಳ್ಳಿ ಸೆಕೆಂಡ್ ಒನ್ ರೀಸನಿಂಗ್ ಇರುತ್ತೆ. ರೀಸನಿಂಗು ಕೂಡ ಇಪ್ಪತ್ತೈದು ಕ್ವಶನನ್ನು ಕೊಡಲಾಗಿರ್ತೈತಿ. ಆದ ನಂತರ G K G K general awareness, ಇದಕ್ಕೂ ಇದರಲ್ಲಿ ಕೂಡ ಹದಿನೈದು ಕ್ವಶನನ್ನು ಕೊಡಲಾಗಿರ್ತೈತಿ. ಫೋರ್ತ್ ಒನ್ ಸೈನ್ಸ್, ಸೈನ್ಸ್ ಒಳಗೆ ಮೂವತ್ತು ಕ್ವಶನನ್ನು ಇದರಲ್ಲಿ ಕೊಡಲಾಗಿರ್ತೈತಿ. ಇವು ಟೋಟಲ್ ಆಗಿ ಒಟ್ಟ ನೂರು ಕ್ವಶನನ್ನು ಕೊಡಲಾಗಿರ್ತೈತಿ, ನೂರು ಮಾರ್ಕ್ಸ್ಗಳಿರ್ತಾವೆ. ಈ ರೀತಿ ಇದು first C B T exam ಸಿಲೆಬಸನ್ನು ಕೊಡಲಾಗಿರ್ತೈತಿ. ಇನ್ನು ಅದೇ ರೀತಿ second one second one C B T ಎಕ್ಸಾಮ್ದ ಯಾವ ರೀತಿ ಸಿಲೆಬಸ್ ಐತಿ, ಇದ್ರೊಳಗೆ ಸಬ್ಜೆಕ್ಟ್ ಯಾವ್ಯಾವ ಅಂದ್ರೆ second one C B T syllabus first one ಒಂದುನೂರ ಐವತ್ತು ಕ್ವಶನನ್ನು ಕೊಡಲಾಗಿರ್ತೈತಿ. ಅದಕ್ಕೆ ಒಂದುನೂರ ಐವತ್ತು ಮಾರ್ಕ್ಸ್ಗಳು ಇರ್ತಾವೆ. ಇದಕ್ಕೆ ಟೈಮಿಂಗ್ ಕೂಡ ಕೊಡಲಾಗೈತಿ. ಟೈಮ್ ಯಾವ ರೀತಿ ಅಂದ್ರೆ ಎರಡು ಅವರ್, ಅಂದ್ರೆ ಎರಡು ತಾಸುಗಳ ಕಾಲ ಟೈಮನ್ನು ಕೊಡಲಾಗಿರ್ತೈತಿ. ಇದಕ್ಕೂ ಕೂಡ ಸೇಮ್ ಅದು ಯಾವ ರೀತಿ ಐತೆ ಅಲ್ಲ ನೆಗೆಟಿವ್, ಅದೇ ರೀತಿಯನ್ನು ಒನ್ ಬೈ ತ್ರೀ ನೆಗೆಟಿವ್ ಕೊಡಲಾಗಿರ್ತೈತಿ. ಹೊಳ್ಳಿ ಇದ್ರೊಳಗೆ ಸಬ್ಜೆಕ್ಟ್ ಯಾವ್ಯಾವ ಬರ್ತಾವ ಅಂತಂದ್ರೆ ಮೊದಲನೇದಾಗಿ ಜಿ ಕೆ ಜಿ ಕೆ ಹದಿನೈದು ಕ್ವಶನನ್ನು ಕೊಡಲಾಗಿರ್ತೈತಿ. ಆದ ನಂತರ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಇದ್ರೊಳಗೆ ಹದಿನೈದು ಕ್ವಶನನ್ನು ಕೊಡಲಾಗಿರ್ತೈತಿ. ಆದ ನಂತರ ಕಂಪ್ಯೂಟರ್ ಬೇಸ್ಡ್ ಕಂಪ್ಯೂಟರ್ ಕೂಡ ಹತ್ತು ಕ್ವಶನನ್ನು ಕಂಪ್ಯೂಟರ್ ಮೇಲೆ ಕಂಪ್ಯೂಟರ್ ಬೇಸ್ಡ್ ಕ್ವಶನನ್ನು ಕೇಳಲಾಗಿರ್ತೈತಿ. ಆದ ನಂತರ ಎನ್ವೈರ್ಮೆಂಟ್ ಎನ್ವೈರ್ಮೆಂಟ್ ಸ್ಟಡಿ ಮೇಲೆ ಹತ್ತು ಕ್ವಶನನ್ನು ಕೇಳಲಾಗಿರ್ತೈತಿ. ಆಮ್ಯಾಗ ಟೆಕ್ನಿಕಲ್ ಎಲಿಬಿಲಿಟಿ ಟೆಕ್ನಿಕಲ್ ಎಬಿಲಿಟಿ ಒಳಗೆ ಒಂದು ನೂರು ಕ್ವಶನನ್ನು ಇದ್ರೊಳಗೆ ಕೇಳಲಾಗಿರ್ತೈತಿ. ಇದ್ರೊಳಗೆಲ್ಲ ಸೇಮ್ ಆಗಿ ಬರ್ತಾವೆ. ಫಸ್ಟ್ ಒಂದು ಸಿ ಬಿ ಟಿ ಎಕ್ಸಾಮು ಮತ್ತು second one C B T exam ಒಳಗೆ ಕೆಲವೊಂದು ಟಾಪಿಕ್ಸ್ ಸೇಮ್ ಬರ್ತಾವೆ, ಜಿ ಕೆ ಐತಿ, ಆದರೆ ಇದ್ರೊಳಗೆ ಮೇನ್ ಸಬ್ಜೆಕ್ಟನ್ನು ಕೊಡಲಾಗಿರ್ತೈತಿ. ಇದ್ರೊಳಗೆ ಡಿಪ್ಲೊಮಾ ಮುಗಿಸಿದವರು ಇರುವುದರಿಂದ ಫಿಸಿಕ್ಸ ಮತ್ತು chemistry, computer, environment study, technical ಎಬಿಲಿಟಿಯನ್ನು ಕೊಡಲಾಗಿರ್ತೈತಿ. ಈ ರೀತಿ ಇದಾದ ನಂತರ ಇವು ಎರಡು ಫಸ್ಟ್ ಎಕ್ಸಾಮ ಮತ್ತು second exam C B T ಮುಗಿದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ನಡೆಸಲಾಗ್ತದೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ ನಂತರ ಏನಿರ್ತಂದ್ರೆ ಮೆಡಿಕಲ್ ಚೆಕಿಂಗನ್ನು ನಡೆಸಲಾಗುತ್ತದೆ. ಮೆಡಿಕಲ್ ಆದ ನಂತರ ಫೈನಲ್ ಮೆರಿಟ್ ಬಿಟ್ಟ ಆಯ್ಕೆಯನ್ನು ಮಾಡಲಾಗ್ತದೆ. ಈ ರೀತಿ ಇದರದ ಆರ್ ಆರ್ ಬಿ ಜೂನಿಯರ್ ಇಂಜಿನಿಯರ್ದ ಸೆಲೆಕ್ಷನ್ ಪ್ರೊಸೆಸ್ ಮತ್ತು ಈ ರೀತಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಕ್ಕೆ ಬಯಸ್ತಿರಲ್ಲ, ಕಂಪಲ್ಸರಿ ಡಿಪ್ಲೊಮಾ ಮುಗ್ದಿರ್ಬೇಕು. ಡಿಪ್ಲೊಮಾ ಮುಗಿದವ್ರು ಮಾತ್ರ ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು. ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಿ ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಬಯಸ್ತೀರಿ, ಎಲ್ಲರೂ ಚೆನ್ನಾಗಿ ಓದಲಿ ಅಂತ ನನ್ನ ಕಡೆಯಿಂದ ಆಲ್ the best ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.